ಸೌತ್ ಇಂಡಿಯನ್ ಸ್ಟೇಪಲ್ ಫುಡ್ ಬಂದು ನೀವು ಏನೇ ತೊಗೊಂಡ್ರು ರೈಸ್ ಐಟಮ್, ಚಿತ್ರನ್ನ, ಪುಳಿಯೋಗರೆ, ಮೊಸರನ್ನ. ಬೆಳಗ್ಗೆನೂ ಕೆಲವ್ರು ತಿನ್ನೋರಿದ್ದಾರೆ, ಮಧ್ಯಾಹ್ನ ಊಟ ಮಾಡುವಾಗಲೂ ರೈಸ್ ತೊಗೊಳ್ಳೋರಿದ್ದಾರೆ, ರಾತ್ರಿ ಮಲಗುವಾಗಲೂ ರೈಸ್. ರೈಸ್ ಅಂದರೆ ತುಂಬಾ ಇಷ್ಟ ಸೌತ್ ಇಂಡಿಯನ್ಸ್ಗೆ. ಸೊ ಒಬ್ಬ ಮನುಷ್ಯ ದಿನಕ್ಕೆ ಎಷ್ಟು ಕಾರ್ಬೋಹೈಡ್ರೇಟ್ ಕನ್ಸ್ಯೂಮ್ ಮಾಡಬೇಕು, ಅದರ ಕ್ಯಾಲರಿ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡೋದಾದ್ರೆ ಜನರಿಗೆ ಏನು ಹೇಳ್ತೀರಿ ಅಂತ? Because carbs ಜಾಸ್ತಿ ಇಂಟೇಕ್ ತಗೋಬಾರ್ದು ಅಂತ ನೀವು ಹೇಳಿದ್ರಿ, ಏನು ಹೇಳ್ತೀರಿ ಅಂತ?
ನಮಗೆ ಹತ್ತನೇ ಕ್ಲಾಸ್ನಲ್ಲೇ ಕಲಿಸ್ಕೊಟ್ಬಿಟ್ಟಿದ್ದಾರೆ. ನಮ್ಮ ಆಹಾರದಲ್ಲಿ ಫಾರ್ಟಿ ಪರ್ಸೆಂಟ್ ಕಾರ್ಬ್ಸ್ ಇರಬೇಕು, ಮೂವತ್ತು ಪರ್ಸೆಂಟ್ ಪ್ರೋಟೀನ್ಸ್ ಇರಬೇಕು ಮತ್ತು ಮೂವತ್ತು ಪರ್ಸೆಂಟ್ ಫ್ಯಾಟ್ಸ್ ಇರಬೇಕು ಅಂತ. ಇತ್ತೀಚೆಗೆ ಏನಾಗಿದೆ ಅಂದರೆ ಎರಡು ಕಳೆದ ಎರಡು ಮೂರು ದಶಕಗಳಿಂದ ಫ್ಯಾಟ್ಸ್ ತಿನ್ನೋದು ಒಳ್ಳೆಯದಲ್ಲ ಅಂತ, ಅಂದರೆ ಹಾಲಿನಲ್ಲಿ ಕೆನೆ, ಬೆಣ್ಣೆ, ತುಪ್ಪ ತಿನ್ನಬಾರ್ದು, ನಾನ್ ವೆಜಿಟೇರಿಯನ್ ಫುಡ್ನಲ್ಲಿ ಹೆಚ್ಚಾಗಿ ಫ್ಯಾಟ್ ಇರುತ್ತೆ, ಅದನ್ನು ತಿನ್ನಬಾರ್ದು ಅಂತ ನಾವು ಏನು ಮಾಡಿದ್ದೀವಿ, ನಮ್ಮ ಆಹಾರದಿಂದ ಫ್ಯಾಟ್ಸ್ ಮತ್ತು ಪ್ರೋಟೀನ್ಸ್ನ ತೆಗೆದುಬಿಟ್ಟಿದ್ದೀವಿ. ಅದರಿಂದ ಏನಾಗುತ್ತೆ, ಆಹಾರದಲ್ಲಿ ತುಂಬಿರೋದೇ ಕಾರ್ಬೋಹೈಡ್ರೇಟ್ಸ್ ಈ ಥರ ಆಗುತ್ತೆ. ಸೊ ಎಷ್ಟು ಪರಿಮಾಣದಲ್ಲಿ ಇದನ್ನು ತಗೋಬೇಕು ಅನ್ನೋದಕ್ಕಿಂತ ಬ್ಯಾಲೆನ್ಸ್ಡ್, ನಮ್ಮ ಹಳೆಯ ಬ್ಯಾಲೆನ್ಸ್ ಏನಿತ್ತು ನಲವತ್ತು ಪರ್ಸೆಂಟ್ ಕಾರ್ಬೋಹೈಡ್ರೇಟ್ಸ್ ಇರಬೇಕು. ಅದಕ್ಕೋಸ್ಕರ ನೀವು ಹೇಳಿದಾಗೆ ಅನ್ನ, ಅಕ್ಕಿ ನಮ್ಮ ಆಹಾರದಲ್ಲಿ ಬಹಳ ಮುಖ್ಯವಾದಂಥ ಒಂದು ಅಂಶ. ಅದರ ಜೊತೆ ಹೆಚ್ಚಾಗಿ ಬೇಳೆ ಕಾಳುಗಳು, ತರಕಾರಿ, ತಕ್ಕ ಹಾಗೆ ಪ್ರೋಟೀನೇಷಿಯಸ್ ಏನಿರುತ್ತೋ, ಕೆಲವರು ಮೊಟ್ಟೆ ತಿನ್ಬೋದು, ಮಾಂಸ ತ ತಗೊಳ್ಬೋದು, ಅಥವಾ ಕೆಲವು ಕಾಳುಗಳಾಗಲಿ, ಸೋಯಾ, ಈ ರೀತಿ ಸಪ್ಲಿಮೆಂಟೇಷನ್, ಪ್ರೋ ಪ್ರೋಟೀನ್ ಸಪ್ಲಿಮೆಂಟೇಷನ್ ಮಾಡಿಕೊಂಡು, ಜೊತೆಗೆ ಹೈನು, ಡೈರಿ ಪ್ರಾಡಕ್ಟ್ಸ್ ಅನ್ನೋದು ನಮಗೆ ಎನರ್ಜಿ ಮತ್ತು ಬಹಳಷ್ಟು ಮುಖ್ಯವಾದಂಥ ಪ್ರೋಟೀನ್ಸ್ನ ಕೊಡುವಂಥ ಅದು ಸೋರ್ಸ್, ಅದು ಅದನ್ನು ತೆಗೆದಿರನೆ ಇದನ್ನೆಲ್ಲ ಅಳವಡಿಸ್ಕೊಂಡು ನಾವು ಆಹಾರ ತೊಗೊಂಡಾಗ ಈ ರೈಸ್ ಐಟಮ್ಸ್ ಅಂತ ನಾವೇನು ಹೇಳ್ತೀವೋ ಅದು ಕಡಿಮೆ ಆಗುತ್ತೆ ಒಂದು. ಎರಡನೇದು, ಈಗ ಸಿಗೋ ಅಕ್ಕಿಗೂ ಈ ಎರಡು ಮೂರು ದಶಕಗಳ ಹಿಂದೆ ಸಿಗುವಂಥ ಅಕ್ಕಿಗೂ ಸ್ವಲ್ಪ ವ್ಯತ್ಯಾಸ ಇದೆ. ಆಗ ಇಷ್ಟು ಪಾಲಿಶ್ಡ್ ಆಗಿ ಇರ್ತಾ ಇರಲಿಲ್ಲ. ಈಗ ಬಂದಿರೋ ತಳಿಗಳಲ್ಲಿ ಹೆಚ್ಚಾಗಿ ಯುನೋ ನ್ಯೂಟ್ರಿಷನ್ ಇರೋದಿಲ್ಲ ಅಂತ ನನಗನ್ಸುತ್ತೆ. ಹೆಚ್ಚಾಗಿ ಸ್ಟಾರ್ಚ್ ಥರ ಕಾಣುತ್ತೆ. ಅದಕ್ಕೆ ಅತಿ ಹೆಚ್ಚಾಗಿ ಅತಿ ಹೆಚ್ಚಿನ ಪರಿಮಾಣದಲ್ಲಿ ಈ ಪಾಲಿಶ್ಡ್ ರೈಸ್ನ ತಗೊಳ್ಳದೇ ಇರೋದು ಒಳ್ಳೆಯದು. ಕಡಿಮೆ ಪ್ರಮಾಣದಲ್ಲಿ ಅಕ್ಕಿ ಅನ್ ಅಥವಾ ಅನ್ನದ ಅಂಶ ತಗೊಂಡು ಅದ್ರ ತಕ್ಕಂಗೆ ಬೇಳೆಕಾಳುಗಳು, ತರಕಾರಿ ಇದನ್ನೆಲ್ಲ ಹೆಚ್ಚು ಮಾಡಿಕೊಂಡ್ರೆ ಆಗ ನಾವು ಇದನ್ನು ಲಿಮಿಟ್ ಮಾಡ್ಕೋಬೋದು ಈ ಕಾರ್ಬೋಹೈಡ್ರೇಟ್ಸ್ನ.